ಇವರು ಕಾರಿನಲ್ಲಿ ಬರುವ ಚಾಲಾಕಿ ಕಳ್ಳರು. ಚಿನ್ನಾಭರಣ ಅಂಗಡಿಗಳೇ ಇವರ ಟಾರ್ಗೆಟ್. ಗ್ರಾಹಕರ ಸೋಗಿನಲ್ಲಿ ಬರುವ ಈ ಖದೀಮರು ಚಿನ್ನಾಭರಣಗಳನ್ನೇ ಎಗರಿಸುತ್ತಿದ್ದರು. ಇಂಥ ಖತರ್ನಾಕ್ ಕಳ್ಳರು ಈಗ ಪೊಲೀಸ್ ಅತಿಥಿಯಾಗಿದ್ದಾರೆ. ಈ ಕಳ್ಳತನ ಪ್ರಕರಣದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೌದು, ಇತ್ತೀಚೆಗೆ ಕುಮಟಾದಲ್ಲೂ ಕಳ್ಳರ ಕಾಟ ಶುರುವಾಗಿದೆ. ಮನೆಗೆ ನುಗ್ಗಿ ಕಳ್ಳತನ ಮಾಡುವುದಕ್ಕಿಂತ ಚಿನ್ನಾಭರಣ ಅಂಗಡಿಗಳಿಗೆ ಗ್ರಾಹಕರ ಸೋಗಿನಲ್ಲಿ ತೆರಳಿ ಮಾಲೀಕರಿಗೆ ತಿಳಿಯದಂತೆ ಆಭರಣಗಳನ್ನು ಎಗರಿಸುವುದು ಸುಲಭ ಎಂದುಕೊಂಡ ಈ ಕಳ್ಳರು ಚಿನ್ನಾಭರಣಗಳ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದರು. ವಾರದ ಹಿಂದೆ ಬಿಜಾಪುರದಿಂದ ಕುಮಟಾಕ್ಕೆ ಬಂದ ಈ ಕಳ್ಳರ ತಂಡ ಮೊದಲು ಎಲ್ಲ ಜ್ಯುವೆಲರಿ ಶಾಪ್ಗಳನ್ನು ವಾಚ್ ಮಾಡಿಕೊಂಡು ಎರಡು ತಂಡಗಳಾಗಿ ತೆರಳಿ ಕೆಲ ಅಂಗಡಿಗಳಲ್ಲಿ ಚಿನ್ನಾಭರಣಗಳನ್ನು ಎಗರಿಸಲು ಪ್ರಯತ್ನಿಸಿ ವಿಫಲವಾಗಿದೆ. ಈ ಕಳ್ಳರ ವರ್ತನೆಯಿಂದ ಅನುಮಾನಗೊಂಡ ಚಿನ್ನಾಭರಣಗಳ ಅಂಗಡಿಗಳ ಮಾಲೀಕರು ತಮ್ಮ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡು ಎಲ್ಲ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡುವ ಜೊತೆಗೆ ಪೊಲೀಸರಿಗೂ ಮಾಹಿತಿಯನ್ನ ನೀಡಿದ್ರು. ತಕ್ಷಣ ಕಾರ್ಯಪ್ರವೃತ್ತರಾದ ಕುಮಟಾ ಪೊಲೀಸರು ಈ ಕಳ್ಳರನ್ನ ಹಿಡಿಯಲು ಜಾಲ ಬೀಸಿದ್ರು. ಶುಕ್ರವಾರ ಸಂಜೆ ಎರಡು ಸ್ವಿಫ್ಟ್ ಕಾರಿನಲ್ಲಿ ಬಂದ ಎಂಟು ಜನ ಕಳ್ಳರ ತಂಡ ಕುಮಟಾ ಪಟ್ಟಣದ ಕುಂಬೇಶ್ವರ ರಸ್ತೆಯ ಮಸೀದಿ ಎದುರಿನಲ್ಲಿರುವ ಸ್ವಾಗತ್ ಜ್ಯುವೆಲರಿ ಶಾಪ್ನಲ್ಲಿ ಆಭರಣಗಳನ್ನು ನೋಡುತ್ತಿದ್ದಾಗ ದಾಳಿ ಮಾಡಿದ ಪೊಲೀಸರು ನಾಲ್ವರು ಮಹಿಳೆಯರು ಹಾಗೂ ನಾಲ್ವರು ಪುರುಷರನ್ನೊಳಗೊಂಡ ಎಂಟು ಮಂದಿ ಕಳ್ಳರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಈ ಆರೋಪಿತರು ಬಿಜಾಪುರ ಜಿಲ್ಲೆಯ ತಾಂಡಾ ನಿವಾಸಿಗಳಾದ ಕವಿತಾ ಸಂಜೀವ್ ನಾಯ್ಕ್ ಮೂವತ್ತೊಂದು ವರ್ಷ, ಚಾಂದುಬಾಯಿ ಗಣೇಶ್ ರಾಥೋಡ್ ನಲವತ್ತೈದು ವರ್ಷ, ಶೀಲಾಬಾಯಿ ರಾಜು ರಾಥೋಡ್ ನಲವತ್ತು ವರ್ಷ, ಜನಾಬಾಯಿ ಪವಾರ್ ನಲವತ್ತು ವರ್ಷ, ಸಂಜೀವ್ ನಾಯ್ಕ್ ನಲವತ್ತೊಂದು ವರ್ಷ, ಗಣೇಶ್ ಭೀಮ್ ಸಿಂಗ್ ರಾಥೋಡ್ ನಲವತ್ತೆಂಟು ವರ್ಷ, ಕಿರಣ್ ತಾರಾ ಸಿಂಗ್ ನಾಯ್ಕ್ ಇಪ್ಪತ್ತೆಂಟು ವರ್ಷ ಮತ್ತು ವಿನೋದ್ ಪವಾರ್ ಇಪ್ಪತ್ತೈದು ವರ್ಷ ಬಂಧಿತ ಆರೋಪಿಗಳಾಗಿದ್ದಾರೆ. ಇನ್ನು ಈ ಕಳ್ಳರ ತಂಡ ಈ ಮೊದಲು ಮೂರೂರು ಕ್ರಾಸ್ನಲ್ಲಿರುವ ಸತ್ಯಸಾಯಿ ಜ್ಯುವೆಲರಿ, ಹೊಸ ಬಸ್ ನಿಲ್ದಾಣದ ಬಳಿಯ ಗುರುಕೃಪಾ ಜ್ಯುವೆಲರಿ, ಮಾಸ್ತಿಕಟ್ಟೆಯಲ್ಲಿರುವ ಶ್ರೀ ಮಹಾಸತಿ ಜ್ಯುವೆಲರಿ, ವೈಭವ್ ಪ್ಯಾಲೇಸ್ ಎದುರಿನ ಶ್ರೀ ಮುಖ್ಯಪ್ರಾಣ ಜ್ಯುವೆಲರಿ, ಉಪ್ಪಿನ ಗಣಪತಿ ಕ್ರಾಸ್ನಲ್ಲಿರುವ ಸಾಯಿ ಶ್ರದ್ಧಾ ಜ್ಯುವೆಲರಿ, ಬಸ್ತಿಪೇಟೆಯಲ್ಲಿರುವ ಶಂಕರನಾರಾಯಣ ಜ್ಯುವೆಲರಿ, ಕುಂಬೇಶ್ವರ ರಸ್ತೆಯಲ್ಲಿರುವ ಕುಂಬೇಶ್ವರ ಜ್ಯುವೆಲರಿ ಸೇರಿದಂತೆ ಇನ್ನಿತರೆ ಚಿನ್ನಾಭರಣಗಳ ಅಂಗಡಿಗಳಿಗೆ ತೆರಳಿದ ಕಳ್ಳರ ತಂಡ ಕಳುವಿಗೆ ಯತ್ನ ನಡೆಸಿದರೂ ಪ್ರಯೋಜನವಾಗಲಿಲ್ಲ. ಹಾಗಾಗಿ ಚಿನ್ನಾಭರಣ ಅಂಗಡಿಗಳಿಗೆ ಯಾವುದೇ ಪರ ಊರಿನ ವ್ಯಕ್ತಿಗಳು ಗ್ರಾಹಕರಾಗಿ ಬಂದರೆ ಅವರ ಬಗ್ಗೆ ಹೆಚ್ಚಿನ ನಿಗಾ ವಹಿಸದೇ ಇದ್ದರೆ ಚಿನ್ನಾಭರಣಗಳು ಕಳುವಾಗುವುದು ಗ್ಯಾರಂಟಿ. ಮತ್ತು ಎಲ್ಲ ಅಂಗಡಿಕಾರರು ಸಿಸಿ ಕ್ಯಾಮೆರಾಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಂಡರೆ ಇಂತಹ ಖತರ್ನಾಕ್ ಕಳ್ಳರನ್ನ ಪತ್ತೆ ಹಚ್ಚಲು ಸಹಾಯಕಾರಿಯಾಗಲಿದೆ. ಅಂಗಡಿ ಮಾಲೀಕರ ಮತ್ತು ಪೊಲೀಸರ ಚುರುಕಿನ ಕಾರ್ಯಾಚರಣೆಯಿಂದ ಯಾವುದೇ ಕಳ್ಳತನ ನಡೆಯದಿದ್ದರೂ ಈ ಕಳ್ಳರ ತಂಡ ಜಿಲ್ಲೆಯ ಬೇರೆ ತಾಲೂಕುಗಳಲ್ಲಿ ಮತ್ತು ಬೇರೆ ಜಿಲ್ಲೆಗಳಲ್ಲೂ ಕಳುವು ಮಾಡಿರಬಹುದೆಂಬ ಶಂಕೆ ವ್ಯಕ್ತವಾಗಿದ್ದು, ಈ ಬಗ್ಗೆ ಕೂಡ ಕುಮಟಾ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.